i ಸೂತ್ರ ಬಗ್ಗೆ ನೀವು ಹೇಳಿದ್ರಿ ಅದನ್ನ ಈಗ ಈ ಎಪಿಸೋಡ್ ಮುಖಾಂತರ ತಿಳಿಸ್ಕೊಡ್ರಿ ಹೌದು ನಾನು ಕೆಲವೊಂದು ಕಡೆ ನೋಡೇನಿ ರೀ ದರ್ಶನ ಮಾಡಿನ ಅವ್ರಿಗೆ ಹ್ಞೂ ಹೌದು ಚಲೋ ಅಂತಂದು ಹೇಗಿರ್ತಾರೆ ಅಂದ್ರೆ ಜಗತ್ತಿನ ಒಂದು ಪ್ರಜ್ಞೆ ಅಂತನೂ ಬೇರೆದಿಲ್ಲ ಅವ್ರಿಗೆ ಜಗತ್ತಿನ ಪ್ರಜ್ಞೆ ಅನ್ನೋದಂಗಿಲ್ಲ ಇರಂಗಿಲ್ಲ ನನಗೆ ಹೊಟ್ಟೆ ಆಸತಿ ಉಣ್ಣಾಕೆ ಕೊಡಿರಿ ಹ್ಞೂ ನೀರು ಬೇಕು ನನಗೆ ಹುಳ ಕಡಿಯಾಕತ್ತಾವು ಇವನ್ನೆಲ್ಲ ಓಡಿಸ್ಬೇಕು ಅಥವಾ ನನ್ನ ಸೆಗೆ ಆಗತ್ತತಿ ಪಂಕ ಆತು ನನಗೆ ಜಳಕ ಮಾಡೋಂಗಾಗೈತಿ ಜಳಕ ಮಾಡಿಸ್ರಿ ನನ್ನ ಶರೀರಕ್ಕಿಂತ ಅವಶ್ಯಕತೆ ಐತಿ ಅದನ್ನು ಕೊಡ್ರಿ ಅದನ್ನ ಮಾಡ್ರಿ ಅನ್ನಂಗಿಲ್ಲ ಹೌದು ಹೌದ್ರು ತುರ್ಯಾವಸ್ಥೆ ದಾಟಿ ತುರ್ಯಾತೀತ ಅವಸ್ಥೆ ಹೋಗ್ಬಿಟ್ಟಿರ್ತಾರೆ ತುರ್ಯಾತೀತ ಅವಸ್ಥೆ ಅಂತಂದ್ರೆ ಅವರು ಈ ಲೋಕದ ವ್ಯವಹಾರ ಬಿಟ್ಟು ಇನ್ನೊಂದು ಜಗತ್ತಿನ ವ್ಯವಹಾರಕ್ಕೆ ಹೋಗಿರ್ತಾರೆ ಅಂದ್ರೆ ಮೂಲ ವಸ್ತು ಏನೈತಿ ಬ್ರಹ್ಮ ಅಂತ ಹೇಳ್ತಾರ ಪರಬ್ರಹ್ಮ ಬ್ರಹ್ಮ ಪರಬ್ರಹ್ಮ ಬೇರೆ ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮ ಬರ್ತಾನ ಪರಬ್ರಹ್ಮ ಅಂದ್ರೆ ನಿರಾಕಾರ ವಸ್ತು ಅದು ಆ ನಿರಾಕಾರ ವಸ್ತುನ ದೇವರು ಅಂತಾರ ಇನ್ನ ಕ್ರಿಶ್ಚಿಯನ್ರು ಮುಸಲ್ಮಾನ್ರು ಬೇರೆ ಬೇರೆ ಹೆಸರಿನಿಂದ ಅದೇ ವಸ್ತುನ ಕರೀತಾರವ್ರು ಅಲ್ಲ ಅಂದ್ರೆ ಅದ ಗಾಡ್ ಅಂದ್ರೆ ಅದ ಇನ್ನ ಬೌದ್ಧ ಹೇಳ್ತಾರಲ್ಲ ಮಹಾಶೂನ್ಯ ಅದು ಎಲ್ಲ ಹೇಳೋದು ಅದನ್ನೇ ಅದನ್ನ ಪರಮಾತ್ಮ ಅಂತಾರ ಆ ಪರಮಾತ್ಮ ಅಂದ್ರೆ ಒಂದು ನಿರಾಕಾರ ಶಕ್ತಿ ಅದು ಆ ನಿರಾಕಾರ ಶಕ್ತಿನ ಆತ್ಮರೂಪದಿಂದ ಎಲ್ಲರೊಳಗೂ ಐತೆ ಆತ್ಮರೂಪದಿಂದ ಇದಕ್ಕಿನ್ನೂ ಒಂದು ಉದಾಹರಣೆ ಕೊಟ್ಟು ಆಮೇಲೆ ಯಾವ್ದು ತೋರ್ದೇಳ್ತೇನೆ ಪರಮಾತ್ಮನ ಎಲ್ಲಾರೊಳಗೂ ಅದನ ಅಂದ್ರ ಮತ್ತೆ ಇವ್ರೆಲ್ಲ ಹಿಂಗ್ಯಾಕದಾರ ಆತ್ಮ ಪರಮಾತ್ಮ ಒಂದನೋ ಬ್ಯಾರೇನೋ ಅಂತ ಒಂದು ಪ್ರಶ್ನೆ ಹೌದು ಅದಕ್ಕೆ ದ್ವೈತ ಸಿದ್ಧಾಂತ ಮತ್ತೆ ಅದ್ವೈತ ಸಿದ್ಧಾಂತದವರು ಒಂದು ಉದಾಹರಣೆ ಕೊಡ್ತಾರ ಈಗ ಒಂದು ನೂರು ಗಡಿಗೆ ಇಟ್ಟರೆ ಇಲ್ಲಿ ಒಂದು ನೂರು ಗಡಿಗೆ ಈ ನೂರು ಗಡಿ ಒಳಗೂ ನೀರು ತುಂಬಿಟ್ಟಾರೆ ನೀರು ತುಂಬಿಬಿಟ್ಟಾಗ ಮ್ಯಾಲೆ ಸೂರ್ಯ ಕಾಣ್ತಾನೆ ಸೂರ್ಯ ಕಾಣಾಗ ಮ್ಯಾಲೆ ಸೂರ್ಯ ಕಾಣೋದಂತ ಕರೆನೂ ಅಲ್ಲ ಹೌದು ಈ ಗಡಿಗೆ ಒಳಗೆ ಹೋಗಿ ಗಣಿಕೆ ನೋಡಿದಾಗ ಅಲ್ಲಿ ಸೂರ್ಯ ಕಾಣ್ತಾನೆ ಹೌದು ಇದು ಕರೆನೂ ಸುಳ್ಳು ಅಂತ ಕೇಳ್ತಾರೆ ಕೆಲವರು ಹ್ಞೂ ಇದು ಕಣ್ಣಿಗೆ ಕಾಣೋ ಕರೆನೂ ಸುಳ್ಳು ದ್ವೈತ್ಯದವ್ರು ಏನು ಹೇಳ್ತಾರೆ ಅದು ಕರೆ ಅಂತಾರ ಇದು ಕರೆ ಮತ್ತೆ ಅದು ಕರೆ ಹೌದು ಅಂತ ಹೇಳ್ತಾರೆ ಅವರು ಕಣ್ಣಿಗೆ ಕಾಣೋದು ಕರೆನೂ ಅಲ್ಲ ಹೌದು ಅದು ಐತಲ್ಲ ಏನಂತಾರೆ ಇದು ಸುಳ್ಳು ಅದು ಒಂದೇ ಕರೆ ಹ್ಞೂ ಸೂರ್ಯ ಮಾತ್ರ ಸತ್ಯ ಹೌದು ಈ ಎಲ್ಲಾ ನೂರು ಗಡಿಗೆ ಒಳಗೆ ಕಾಣ್ತಿರೋ ಸೂರ್ಯನ ಸುಳ್ಳು ಇದು ಹ್ಞೂ ಯಾಕರೆ ಅದು ಗಡಿಗೆ ಪ್ರತಿಬಿಂಬ ಹಾಂ ಬಿಂಬ ಇದು ಪ್ರತಿಬಿಂಬ ಪರಮಾತ್ಮನ ಪರಮಾತ್ಮ ಸಹಿತ ಹಿಂಗೆ ಅದನಾ ಹ್ಞೂ ಅದು ಬಿಂಬ ಇವು ಪ್ರತಿಬಿಂಬ ಅಂದ್ರೆ ಅದರ ಅಂಶನ ಇದು ಓ ಹಿಂಗಿ ಮನುಷ್ಯನಿಗೆ ನಾವು ಹೋಲಿಸ್ಕೊಳೋದಿದ್ದು ಓಕೆ ಇವು ಒಂದೊಂದು ಗಡಿಗೆ ಹ್ಞೂ ಎಲ್ಲ ಅದಾವಲ್ಲ ಎಲ್ಲ ಆತ್ಮಗಳು ಇವು ಗಡಿಗೆ ಈ ಗಡಿಗೆ ಒಳಗೆ ಅಂತ ಅನ್ನುವಂತ ಒಂದು ನೀರು ಹಾಕಿದಕ್ಕೆ ಇದು ಹಿಂಗೆ ಕಾಣಕತ್ತೈತಿ ಓಕೆ ಈ ಪಂಚಭೂತ ಅನ್ನುವಂಥದ್ ಯಾವ ನೀರು ಹೋಗಿದ ಗಡಿಗೆ ಹೊಡಿತಂದ್ರೆ ಇದ್ರೊಳಗಿರುವಂಥ ಬಿಂಬ ಆ ಮೂಲ ಬಿಂಬದೊಳಗ ಹೋಗಿ ಕೂಡ್ತೈತಿ ಅಂದ್ರ ಇದು ಪ್ರತಿಬಿಂಬ ಆ ಗಡಿ ಬಡಿತಪ್ಪ ಅಂದ್ರೆ ಆ ನೀರುನೂ ಎಲ್ಲ ಆ ಗಡಿಗೆನು ಎಲ್ಲ ಆ ಬಿಂಬನೂ ಮಾಯಾಕತ್ತಿ ಹೌದು ಮತ್ತು ಆ ಬಿಂಬ ಎಲ್ಲಿತ್ತು ಎಲ್ಲಿಂದ ಮೂಡಿತ್ತು ಅಲ್ಲಿಗೆ ಹೋಗಿ ಕೊಡುತ್ತೆ ಹೌದು ಹಂಗೈತೆ ಇದು ಗಡಿಗೆ ಶರೀರ ಅನ್ನೋದು ಗಡಿಗೆ ಇದು ಒಡಿತಪ್ಪ ಅಂದ್ರೆ ಇದ್ರೊಳಗೆ ಇರುವಂಥ ಒಂದು ಮೂಲ ವಸ್ತು ಏನೈತೆ ಆತ್ಮ ಆ ಆತ್ಮ ಮೂಲ ಆತ್ಮ ಪರಮಾತ್ಮ ಒಳಗೆ ಅಂದ್ರೆ ಇದು ಈ ಗಡಿಗೆ ಕಾಣೋವರೆಗೂ ತನಕನೂ ಇದು ಕಾಣತ್ತೆ ಬೇರೆ ಆಗಿ ಇದು ಹೋತ ಆ ಕಾಲಕ್ಕೆ ಇಲ್ಲ ಇದು ಅಂದ್ರೆ ಅದ್ರೊಳಗೆ ಕೊಡ್ತೈತಿ ಅಂತ ಇದನ್ನ ಇದನ್ನು ಈ ಈಲಾಖದೊಳಗೆ ಹೇಳ್ತಾರೆ ಏನಂತ ಇದು ಸುಳ್ಳು ಅದ ಕರೆ ಅಂತಾರೆ ಅವರು ಮತ್ತೆ ಇವೆಲ್ಲ ಹೋದ ನಂತರ ಮತ್ತೆ ಅದು ಸುಳ್ಳ ಅಲ್ಲ ಹಂಗ ಒಂದೊಂದು ಸಿದ್ಧಾಂತದವರು ಒಂದೊಂದು ಈ ಉದಾಹರಣೆ ಒಂದೇ ಉದಾಹರಣೆಗೆ ಬೇರೆ ಬೇರೆ ಅರ್ಥ ಹೇಳ್ತಾರ ಈಗ ಹೌದು ಹೌದು ಹೌದೂತ್ರ ಅಂತಂದ್ರೆ ಈ ತುರ್ಯತೀತ ಅವಸ್ಥೆಗೋಗಿರ್ತಾರ ಅವ್ರು ಅಂಥವ್ರನ್ನ ನಾನು ಕೆಲವೊಂದು ಜಾಗದೊಳಗೆ ಕೆಲವೊಂದಿಷ್ಟು ದರ್ಶನ ಮಾಡಿದೆ ಇಲ್ಲೇ ನಮ್ಮ ಭಾಗದೊಳಗೆ ಇಂದ ಪುರಾಣ ಸಿದ್ಧಾರೂಢ ಪುರಾಣದಾಗ ಬರ್ತ ಗುರುನಾಥ ರೋಡ್ರು ಇದ್ರಂತ ಅವರು ಅವಸ್ಥೆ ಹೆಂಗಿತ್ತಪ್ಪ ಅಂದ್ರೆ ಈಗ ಒಂದು ಜಾಗದ ಕುಂತ್ಕೊಂಡಾರ ಅಂದ್ರೆ ಅವರಿಗೆ ನಾವಾಗೆ ಎ ಬಿಸಿ ಕರ್ಕೊಂಡು ಬಂದ್ರೆ ಇಲ್ಲಿ ಕುಂದರ್ತಿದ್ರು ಅವರು ಇಲ್ಲ ಅಂದ್ರೆ ಅಲ್ಲೇ ಎರಡು ಎರಡು ದಿನ ಬಿಟ್ಟರು ಅಲ್ಲೇ ಈಗ ಇದಕ್ಕೆ ಏನೋ ಜಾಕಕ್ಕೆ ಜಾಕಕ್ಕೆ ಕೂಲಕ್ಕೆ ಕುಂದ್ರೆ ಅವ್ರಾಗೆ ಕರ್ಕೊಂಡು ಬಂದ್ರೆ ಬರೋದಿಲ್ಲ ಅಂದ್ರೆ ಅಲ್ಲೇ ಇವರಾಗೆ ಅಂದ್ರೆ ಬಾಯಿಗೆ ಹಾಕಿದಾಗ ಊಟ ಮಾಡವ್ರು ಇಲ್ಲ ಅಂದ್ರೆ ಎರ್ಡು ಎರಡು ದಿನ ಮೂರು ಮೂರು ದಿನ ಊಟ ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ವಾಟೆ ಅಂತ ಹೇಳ್ತಿದ್ದಿಲ್ಲ ಅಂದ್ರೆ ಅವ್ರ ದೇಹ ಮಾತ್ರ ಸುಮ್ಮನೆ ಇಲ್ಲಿ ಕೆಲಸ ಏನು ಮಾಡಲ್ಲ ಒಮ್ಮೆ ಅಲ್ಲಿ ಕೈಲಾಸ ಮಂಟಪದಾಗ ಹೆಬ್ಜಾನಿ ಎದ್ದು ಹುಳಗೆಲ್ಲ ಕಡ್ದ್ಬಿಟ್ಟಾವೆ ಹ್ಞೂ ಆ ಹುಳ ಎಲ್ಲ ಕಡದು ಮೈಮೇಲೆ ಹಿಡಿ ಕಡದ್ರನ ಹುಳ ಕಡಿಯಾಕತ್ತೈತಿ ಅನ್ನೆಲ್ಲ ಚೀರ್ಲಿಲ್ಲ ಬಾಯ್ ಮಾಡಲಿಲ್ಲ ಸುಮ್ಮನೆ ಕುಂತ್ಬಿಟ್ಟಿದ್ರು ಅದ ಒಂದು ಹುಳ ಕಡರು ಬಾಯ್ ಮಾಡ್ಕೊಂತ ಬರ್ತಾರೆ ಹೌದು ಅಷ್ಟು ಹುಳ ಕಡರು ಸುಮ್ಮನಿದ್ರು ಹ್ಞೂ ಮತ್ತೆ ಇನ್ನು ಏನಪ್ಪ ಅಂದ್ರೆ ಇನ್ನೊಂದು ಸರ್ತಿ ಒಂದು ಮೇಲಿಂದ ಕಲ್ಲು ಹಿಂಗೆ ಕೈ ಹಿಂಗೆ ಇಟ್ಕೊಂಡು ನಿಂತ ಒಂದು ಕಟ್ಟಿ ಮ್ಯಾಗ ಒಂದು ಗಾಡಿ ಮ್ಯಾಗ ಇಟ್ಕೊಂಡಿದ್ದ ಮೇಲಿಂದ ಒಂದು ದೊಡ್ಡ ದೀವೈತೆ ಕಲ್ಲು ಒಂದು ಕೈ ಮ್ಯಾಗಿದ್ದ ಕೈ ಎಲ್ಲ ಇತ್ತು ರಕ್ತ ಬಂದಿತ್ತು ಕೈ ಎಷ್ಟು ಹೇಗೆ ಹಿಡ್ಕೊಂಡು ನಿಂತಿದ್ರು ಗಾಯಾಗಿ ರಕ್ತ ಬರಕತ್ತಿದ್ರ ಸಹಿತ ಏನಪ್ಪ ಅಂದ ನಮ್ಮ ಕೈಗೆ ಹಿಂಗೆ ತೊಂದರೆ ಐತೆ ನಮ್ಮ ಕೈ ಏನಪ್ಪ ಅಂದ್ರೆ ರಕ್ತ ಸ್ವರಾಕತೈತಿ ಅಂತಾನೂ ಹೇಳಲಿಲ್ಲ ಏನೂ ತೀರ್ಲಿಲ್ಲ ಸುಮ್ಮನೆ ನೋಡ್ಕೊತಿದ್ರು ಹಿಂಗೆ ಇರ್ತಿರ್ಬೇಕಾದ್ರೆ ಇಂಥವ್ರನ್ನ ಔದತ್ರರು ಅಂತ ಹೇಳ್ತಾರೆ ಈ ಲೆಕ್ಕದೊಳಗಿರೋರು ಅವದೂತ್ರು ತುರ್ಯಾತೀತ ಅವಸ್ಥೆಗೆ ಅವರು ತುರ್ಯಾವಸ್ಥೆ ಒಳಗಿರೋವರು ಆದರೆ ಕೆಳಗಿನ ಅವಸ್ಥೆ ಅವ್ರಿಗೆ ಪ್ರಜ್ಞೆ ಇರುತ್ತಾ ಪ್ರಜ್ಞೆ ಇರುತ್ತೆ ನಾ ಅವ್ರಿಗೆ ಅವ್ರಿಗೆ ಶರೀರಕ್ಕೆ ಬೇನ್ ಆಗಿದ್ದು ತೊಂದರೆ ಆಗಿದ್ದು ಎಲ್ಲ ಅರಿವಾಗತ್ತ ಆದರೆ ಇವ್ರಿಗೆ ಅರಿವಾಗೋದಿಲ್ಲ ನನಗೇನಪ್ಪ ಅಂದ್ರೆ ಗಾಯ ಐತಿ ಅದಕ್ಕೆ ಉಪಚಾರ ಮಾಡಿರಿ ನಾನು ಸತಿ ಊಟಕ್ಕೆ ಕೊಡ್ರಿ ಅಂತ ಕೇಳಂಗಿಲ್ಲ ಅವರು ಹೊಟ್ಟರು ಆಟ ಬಿಟ್ಟರೆ ಆಟ ಇವರಾಗೆ ಕೊಟ್ಟರೆ ಊಟ ಕೊಡಲಿಲ್ಲ ಅಂದ್ರೆ ಹತ್ತು ಜನ ಬಿಟ್ಟರೆ ಹಂಗೆ ಮತ್ತು ಅವ್ರು ಸಾಯ್ದಲ್ಲ ಅವ್ರು ನೋಡಿಕೊಳ್ಳುವಂಥ ಶಕ್ತಿ ಬೇರೆ ಇರುತ್ತೆ ಅದು ಅವ್ರನ್ನ ನೋಡ್ತಿರ್ತ ನಿಮಿತ್ತ ಮಾತ್ರ ಕಿವರು ನೋಡ್ತಿರ್ತಾರೆ ಇಂಥ ಅವಧೂ ಥರನ್ನ ನಾನು ಕೆಲವೊಂದು ಪುರಾಣದೊಳಗೆ ನಾನು ಓದಿ ತಿಳ್ಕೊಂಡಿದ್ದೆ ಪ್ರಕಟವಾಗಿ ನೋಡಿದ್ದಿಲ್ಲ ಕೆಲವ್ರು ಹೇಳ್ತಾರೆ ಅಂತ ಅವಧೂತರನ್ನ ನೋಡಿರ ಕೆಲವರು ಅವಧೂ ಅಂದ್ರೆ ಅಂತ ಹೆಂಗೆ ಅಂದ್ರೆ ತಮ್ಮ ಮನಸ್ಸಿಗೆ ಏನು ತೋಚುತ್ತೆ ಅದನ್ನ ಹೇಳ್ತಾರೆ ಅದು ಹಾಗಿಲ್ಲ ಅವಧೂ ಥರಂದ್ರೆ ಹೆಂಗಿರ್ತಾನು ಕೆಲವು ವಿಧಿವಿಧಾನಗಳು ಕೆಲವೊಂದಿಷ್ಟು ಅವರು ವರ್ತನೆ ಹೇಗೆ ಇರ್ತಾನೋದು ಕೆಲವೊಂದಿಷ್ಟು ಅದಾವ ಪುರಾಣದೊಳಗೆ ಗ್ರಂಥದೊಳಗೆ ಅದರ ತಕ್ಕಂಗೆ ಅಲ್ಲಿ ಕಾಣ್ಬೇಕಲ್ಲ ಬಾಲ ಉನ್ಮತ್ತ ಪಿಸಾಚ ಮೂರ ಅವಸ್ಥೆ ಇರ್ತಾವಲ್ಲ ಅವನ ಕಪ ಪ್ರಕೃತಿ ಇತ್ತಂದ್ರೆ ಬಾಲ್ಯಾವಸ್ಥೆ ಒಳಗಿರ್ತಾನೆ ಪಿತ್ತ ಪ್ರಕೃತಿ ಇತ್ತಂದ್ರೆ ಉನ್ಮತ್ತ ಅವಸ್ಥೆ ಒಳಗಿರ್ತಾನೆ ವಾತ ಪ್ರಕೃತಿ ಇತ್ತ ಪಿಸಾಚ ಅವಸ್ಥೆ ಒಳಗಿರ್ತಾನೆ ಅವನವನ ಪ್ರಕೃತಿ ಗುಣದ ಮೇಲೆ ಆ ಗುಣ ಬಂದಿರುತ್ತೆ ಬಾಲ ಉನ್ಮತ್ತ ಪಿಸಾಚ ಇವರೆಲ್ಲ ಬಾಲ್ಯಾವಸ್ಥೆಯೊಳಗಿದ್ದವ್ರ ಇವರು ಕೆಲವರು ಉನ್ಮತ್ತ ಅವಸ್ಥೆ ಒಳಗಿರ್ತಾರೆ ಅಂದ್ರೆ ಹುತ್ರು ಅರ್ಧ ಹುತ್ರು ಅನ್ನೋದು ಅವ್ರಿಗೆ ಪಿಸಾಚಿ ಅವಸ್ಥೆ ಅಂದ್ರೆ ಮನುಷ್ಯರನ್ನ ಸೆನ್ಯಾಕೆ ಬರ್ಬಿಡಂಗಿಲ್ಲ ಅಲ್ಲಿ ಹೇಳ ಇದ್ರ ಅಂತೇಳಿ ಅವರು ಅವರೆಲ್ಲ ಆ ಅವಸ್ಥೆ ಒಳಗಿದ್ದವರು ಮನುಷ್ಯರನ್ನ ಸನ್ಯಾಕೆ ಬರ್ಬಿಡಂಗಿಲ್ಲ ಈ ಅವಸ್ಥೆ ಪ್ರತಿಯೊಬ್ಬ ಹೋಗಿಗೂ ಅವನ ಶರೀರ ಧರ್ಮದ ಮೇಲೆ ಮೂರು ಒಳಗೆ ಯಾವುದಾದ್ರೂ ಒಂದು ಅವಸ್ಥೆ ಬರ್ತೈತಿ ಹಿಂಗ ನಾನು ನೋಡಿದಂಥ ಒಂದು ಅವಧೂತರ ಎಲ್ಲಿ ಅಂದರೆ ಬೇರೆ ಎಲ್ಲಿ ನೋಡಿಲ್ಲ ಮಧ್ಯಪ್ರದೇಶ ಓಂಕಾರೇಶ್ವರದಾಗ ಒಬ್ಬರು ಅದಾರ ಅಲ್ಲಿ ಒಬ್ಬರು ಅವಧೂತರ ದರ್ಶನ ನನಗೆ ದರ್ಶನ ಅಂತಂದ್ರೇನು ಜಾಗಕ್ಕೆ ನಾನು ಹೋದೆ ದರ್ಶನ ಆಯ್ತು ಹ್ಯಾಂಗಂದ್ರೆ ಹಿಂಗೆ ಹೆಂಗೆ ಮನ್ಕೊಂಡಿರ್ತಾರೆ ಹಾಗೆ ಇರ್ತಾರವ್ರು ನಾವಾಗೆ ಏಷ್ ಕುಂದರ್ಸಿದ್ರೆ ಕುಂದ್ರೋದು ನಾವಾಗೆ ಊಟ ಕೊಟ್ಟರೆ ಊಟ ಮಾಡೋದು ಒಂದೊಂದು ಟೈಮ್ನಾಗ ಇವರು ಕುಂತ್ಕೋಬೇಕಾದಂತ ಸಿಂಹಾಸನ ಮೇಲೆ ನಾಯಿ ಮುಕ್ಕೊಂಡಿರ್ತದ್ರು ರಸ್ತದ ನಾಯಿ ಇವರು ತಳಗಿ ಚೀಲ ತಟ್ಟಿರ್ದ್ ತಟ್ಟಿನ ಮೇಲೆ ಮುಕ್ಕೊಂಡಿರ್ತದ ತಟ್ಟಿನ ಮೇಲೆ ಮುಕ್ಕೊಂಡ್ರೆ ಹೆಂಗ ಮಗ್ಲು ಯಾರು ಬಂದ್ರು ಯಾರು ಹೋದ್ರು ಏನು ಯತ್ನ ಇಲ್ಲ ಅಲ್ಲೇ ಏನ್ ಇದ್ದ ಮೆಟ್ಟಿನ ಮ್ಯಾಗನ ಅಲ್ಲೇ ಸಂಡಸಾಗಿರ್ತಿತ್ತು ಅದು ಅಲ್ಲೇ ಇರ್ತಿತ್ತು ಅದ್ರಾಗ ಕುಂತಿರೋದು ಅದ್ರಾಗ ಕುಂತಿರೋದು ಅದನ್ನ ಬಿಟ್ಟು ಸೈಡ್ ಕುಂತಿರ್ತಿದ್ ಮತ್ತೆ ಅದ್ರಾಗ ಕುಂತಿರೋದು ಅದು ಸಹಿತ ಪ್ರಜ್ಞೆ ಇಲ್ಲ ಆದ್ರೆ ಈ ಲೋಕದ ಜ್ಞಾನ ಇಲ್ಲ ಅಂತ ಇದಲ್ಲ ಈ ಲೋಕದ ಜ್ಞಾನ ಎಲ್ಲ ಕಣ್ಣು ಮುಚ್ಚಿರ್ತಿದ್ವು ಹೌದು ಶರೀರ ಈ ಕೈ ಈ ಕಡೆ ಬಿದ್ದಿದ್ರು ಅದು ಅಲ್ಲೇ ಬಿದ್ದಿರ್ತಿತ್ತು ಕಾಲು ಆ ಯಾಕಡೆ ಬಿದ್ದಿರ್ತೈತೆ ಅದು ಅಲ್ಲೇ ಬಿದ್ದಿರ್ತಿತ್ತು ಯಾರು ಯಾ ಕಡೆ ಎತ್ತಿ ಹಾಕ್ತಾರೆ ಆ ಕಡೆ ಇರು ಓಕೆ ಇನ್ನು ಯಾರಾದರೂ ಹಿಂಗೆ ಬಾರಿನಿಂದ ಬಂದವ್ರು ಅವ್ರನ್ನ ಎತ್ತಿ ಉಪಚಾರ ಮಾಡಿ ಸ್ವಚ್ಛಿತೊಳಗೆ ಒಂದು ಕಡೆ ಕುಂದ್ರಿಸಿದ ಮೇಲೆ ಮತ್ತೆ ನೆಟ್ಟಗೆ ಅವ್ರು ಹೆಂಗೆ ಕುಂದರ್ಸಂತಾರೆ ಹಂಗೆ ಕುಂದ್ರೋದು ಅದೇ ಅವಸ್ಥೆ ಒಳಗ ಓಕೆ ಅಂತ ಮಹಾತ್ಮರ ದರ್ಶನ ಮಾಡೋದರಿಂದ ಅವ್ರ ದರ್ಶನ ಮಾತ್ರ ಏಳು ಜನ್ ಪಾಪ ನಾಶ ಆಗತ್ತ ಅಂತ ಒಬ್ಬ ಮಾತ್ಮರು ಓಂಕಾರೇಶ್ವರದಾಗ ನನ್ನ ಕಣ್ಣಲ್ಲೇ ನಾನು ಒಡಿನಿ ಈಗೂ ಸದ್ಯ ಅಲ್ಲಿ ಹೋದ್ರೆ ಅವ್ರು ಕಾಣ್ತಾರ ದರ್ಶನ ಮಾಡ್ಬೋದು ಈಗೂ ಸಹಿತ ಅಲ್ಲಿ ಹೋದ್ರೆ ಅದರ ಸಿಗ್ತಾರೆ ಸಿಗ್ತಾರ ಯಾರು ಬೇಕಾದ್ರೂ ಹೋಗಬಹುದು ದರ್ಶನ ಮಾಡ್ಬೋದು ಅವ್ರನ್ನ ಮಹಾರಾಷ್ಟ್ರದ ಮಂದಿ ಸೇವಾ ಮಾಡ್ತಾರೆ ಅಲ್ಲಿ ಅವ್ರ ಹೆಸರು ಏನೋ ಐತೆ ನನಗೂ ಸರಿಯಾಗಿ ನೆನಪಾಗಲ್ಲ ಈ ಓಂಕಾರೇಶ್ವರ ದೇವಸ್ಥಾನಕ್ಕಿಂತ ಸ್ವಲ್ಪ ಆಚೆ ಕಡೆ ಹೋಗ್ಬೇಕು ಅಲ್ಲಿ ಒಂದು ಪರ್ಣ ಕುಟ್ಟಿ ತಯಾರು ಮಾಡಿದಂಗೆ ಮಾಡ್ಯಾರ ಒಳಗಡೆ ಏನೋ ಅದು ಇದು ಪ್ರಾಣಿ ಬರ್ಲಾರ್ದಂಗೆ ಹುಳ ಹೋಗ್ಬಿಡಿ ಬರ್ಲಾರ್ದಂಗೆ ಅಲ್ಲಿ ಅಲ್ಲೇ ಇರ್ತಾರ ಅವರು ಹೊರಗಡೆ ಅಡ್ಡಂಗಿಲ್ಲ ತಿರ್ಗಾಡಂಗಿಲ್ಲ ನನಗೆ ಅದು ಬೇಕು ಇದು ಬೇಕಂತೂ ಕೇಳೋದೇ ಇಲ್ಲ ಇವರಾಗೆ ಹೋಗಿ ಅವ್ರಿಗೆ ಏನಾರ ಬಾಯಿ ಊಟ ಹಾಕಿದಾಗ ಉಡ್ತಾರೆ ಇಲ್ಲ ಅಂದ್ರೆ ಎರಡು ಎರಡು ದಿನ ಮೂರು ಮೂರು ದಿನ ಅಲ್ಲೇ ಅದೇನೇನು ಹೊಲಸಾಗಿರುತ್ತೆ ಕೆಳಗ ಮೂತ್ರ ಮಾಡಿದ್ದು ಮಲ ಉಸಿರ್ತೀನಿ ಏನೇನ್ ಇರ್ತಾವ ಅಲ್ಲಿ ಅದ್ರಾಗನ ಬಿದ್ದಿರ್ತಾರ ಅದ್ರಾಗ ಇವರು ಅದು ಹೊಲಸಐತಿ ಅಂತ ಎದ್ದು ಸೈಡಿಗೆ ಕುಂದ್ರೋದಿಲ್ಲ ಅದು ಒಂದೊಂದು ಟೈಮ್ ಅಲ್ಲೇ ಇರ್ತೈತಿ ಒಂದೊಂದ್ ಪ್ರಸಂಗದಾಗ ಮಂದಿ ಬಂದಾರ ನೋಡಿರ್ತಾರ ಅವರ ಎದ್ ಸೈಡಿಗೆ ಕುಂದ್ರ ಸ್ಥಳದ ಕುಂದ್ತಾರ ಇವರು ಅವ್ತ್ರ ಅವರ ಅವಸ್ಥೆ ಇದು ಪುರಾಣದಾಗ ನಾವು ಓದಿದ್ದಕ್ಕೂ ಇಲ್ಲಿ ನಾನು ಕಣ್ಣೆ ಕಂಡಿದ್ದಕ್ಕೂ ಕರೆಕ್ಟ್ ಐತೆ

ಇದು ಹಾಂ ಹಾವಭಾವಗಳು ಅವು ಆಕ್ಟಿವೇಶನ್ ಇದ್ದು ಚಾಲ್ತಿ ಒಳಗಿದ್ದು ಅಂತಂದ್ರೆ ಅವರು ಅವಧು ತರ ಲೆಕ್ಕಕ್ಕೆ ಇನ್ನೂ ಬಂದಿರಂಗಿಲ್ಲ ಈಗ ಅವಧು ಕಡೆಯಿಂದ ಮನುಷ್ಯರಿಗೆ ಏನೆಲ್ಲ ಒಂದು ಹೆಲ್ಪ್ ಆಗುತ್ತೆ ಅವ್ರ ಏನ ಏನಾದರೂ ಪ್ರಶ್ನೆಗಳು ಹಾಕಿ ಏನಾದರೂ ಒಂದು ಸಮಸ್ಯೆ ಕೇಳಿದಾಗ ಅದ್ರ ಬಗ್ಗೆ ಏನಾದರೂ ಮಾತಾಡಿ ಅದ್ರ ಬಗ್ಗೆ ಅವರಲ್ಲಿ ಶಕ್ತಿ ಹಂಗಿರುತ್ತೆ ಬರೇ ಹಂಗೆ ದರ್ಶನ ಮಾತಾಡೋದ್ರಿಂದ ಇವನ ಪಾಪ ನಾಶ ಆಗುತ್ತೆ ಹಾಂ ದರ್ಶನ ಮಾಡೋದ್ರಿಂದನೇ ಸೊ ಎಲ್ಲ ಸಮಸ್ಯೆ ಮಾತಾಡೋದು ಅವನ ಪ್ರಶ್ನೆ ಕೇಳೋದು ಅಂದ್ರೆ ಇನ್ನು ಕೆಳಗಿನ ಹಂತದ ನಿಮ್ ಸಂಕಲ್ಪ ಹೋಗಿ ನಿಮ್ಮ ಕೆಲಸ ಆಗತ್ತ ಇದಕ್ ಇದಕ್ಕೆ ಒಂದೆರಡು ಉದಾಹರಣೆ ಕೊಡ್ತೇನೆ ನಾ ಆದ್ರೆ ಏನೋ ಹೆಂಗಿರ್ತಾರ ಅಂತಂದ್ರೆ ಒಂದೆರಡು ಉದಾಹರಣೆ ನಾವು ಹೇಳದ ಇವ್ರು ಈ ಟೈಪ್ ಕುಂತ್ಕೊಂಡಿದ್ರು ಮಟ್ಟದಾಗ ಈ ಕೆಲವು ಜನ ಇರ್ತಾರಲ್ಲ ಇವ್ರು ಏನು ಮಾಡಿದ್ರು ಇವನು ಇಂಥ ಒಂದು ವೇಷ ಹಾಕೊಂಡು ಕುಂತ್ಕೊಳ ಮಂದಿ ತಾವ ಎಲ್ಲ ಅಡುಗೆ ಮಾಡ್ಕೊಂಬಂದು ಇವನು ಬ್ಯಾಗ್ ಹಾಕ್ತಾರ ತಾವ ಜಳಕ ಮಾಡ್ತಾರೆ ತಾವ ಸೇಂಟ್ ಹಾಕ್ತಾರ ತಾವ ಚಲೋ ಬಟ್ಟೆ ಉಡಿಸ್ತಾರ ಈ ಟೈಪ್ ವೇಷ ಹಾಕೊಂಡು ಕುಂತಾನೆ ಇವನು ನಾನು ಪರೀಕ್ಷೆ ಈಗ ಅಂತ ತಿಳ್ಕೊಂಡು ಏನು ಮಾಡಿದೆ ಒಬ್ಬ ಮನುಷ್ಯ ಬಂದು ಆ ಅವ್ರೇನು ಕುಂತ್ಕೊಂಡಿದ್ರಲ್ಲ ಕೆಲವು ಮಂದಿ ಹೂ ತೊಗೊಂಬಂದು ಮಲಿ ಅಂತ ಕೊಳಗ ಕೆಲವು ಮಂದಿ ಅವ್ರ ಪಾದಕ್ಕೆ ಹೂ ಹಾಕ್ತಿದ್ರು ಇವ ಏನು ಮಾಡಿದೆ ಅಂದ್ರೆ ಒಂದು ಸೂಜಿನ ತಗೊಂಡ್ಬಂದು ಒಂದಿಷ್ಟು ಸೂಜಿ ತಗೊಂಡ್ಬಂದು ಈಗ ಒಂದು ನಾಟಕನ ನಾನು ಹೊರಗೆ ಹಾಕ್ತೇನೆ ಅಂತೇಳಿ ಆ ನಮಸ್ಕಾರ ಮಾಡಿದಾಗ ಮಾಡಿ ಆ ಸೂಜಿನ ಅವ್ರ ಬಾದದಾಗ ಒಳಗೆ ಚುಚ್ಚಿದ ಬೇಸಾಗ ಚುಚ್ಚಿ ಅದ್ರ ಮೇಲೆ ಹೂವು ಹಾಕಿದ ಅವ್ರ ಹಾನ ಎಲ್ಲ ಹೂನು ಎಲ್ಲ ಸುಮ್ಮನೆ ಕುಂತಿದ್ರು ನೋಡ್ಕೊಂತ ಅವ್ರು ಹ್ಯಾಂಗೆ ಕುಂತಿದ್ರು ಹಂಗ ಇದ್ರು ಅವ್ರು ಹತ್ರ ಅಂದ್ರೆ ಅವ್ರ ಮಗಲ್ ನಗಾರಿ ಬಿಡೋದ್ರನ್ನ ಅವ್ರು ಇವನ್ ಕಡೆ ತಿರುಗಿ ನೋಡಂಗಿಲ್ಲ ಹ್ಯಾಂಗೆ ಕುಂತಿರ್ತಾರೆ ಹಂಗ ಅಲ್ಲಿ ಓಂಕಾರೇಶ್ವರ ದೇಳಿಂದ ಅಲ್ಲಿ ಅದು ಇವ ಅಷ್ಟ ಮಾಡಿದ ಇಷ್ಟೆಲ್ಲ ಮಾಡಿದ್ರು ಸುಮ್ಮನೆ ಕುಂತಾನಲ್ ಇವ ಸುಮ್ಮನೆ ಯಾಕೆ ಕುಂತಾನಂದ್ರ ನಾನು ಮಾಡಿದಂತ ಒಂದು ಕೃತಿ ಈಗ ಯಾರಿಗೂ ಗೊತ್ತಿಲ್ಲ ಅವಾಗ ಒಬ್ಬೋಗ ಗೊತ್ತಿ ಈಗ ನಾನೇನ ಬಾಯ್ ಮಾಡಿದ್ದ ನಂದು ಒಂದು ಬಂಡವಾಳ ಹೊರಬಳತ್ ಅಂತೇಳಿ ಅಷ್ಟು ಆ ತೊಂದರೆ ಆದದ್ದು ತಡ್ಕೊಂಡು ಕುಂತಾನ ಆತರ ತಿಳಿತ ಮಾಡಿದ ವಿಚಾರ ಮಾಡಿ ಮನೆಗೆ ನಡ್ಕೊಂತ ಹೊಂಟಿದ್ದ ಹೋಗೋ ಮುಂದೆ ಏನಾಯ್ತು ರಸ್ತೆ ಒಳಗ ಒಂದ್ ಯಾವ್ದ ಕಾಜು ಒಡೆದಿರ್ತಾರ ಬಟ್ಲಿ ಒಳದಿರ್ತಾರಲ್ಲ ಒಂದು ಕಾಜ್ ನಟಿತು ಕಾಲಿಗೆ ನಟಿತು ಅದನ್ನ ಕಿತ್ತು ತೊಗ ಕಿತ್ತು ಒಗದ ಹೋಗಿ ರಾತ್ರಿ ಮನ್ಯಾಗ ಮನ್ಕೊಂಡ ಮುಂಜಾನೆ ಹೊತ್ತು ಅದು ಕಾಲು ಬಾತ್ ಬಿಡ್ತೇವೆ ಕಾಲು ಬಾತು ಇದು ಹೆಂಗ ಅಂದಾಗ ಹಾಸ್ಪಿಟ್ಲಿಗೆ ಹೋಗಿ ಒಟ್ಟು ಏನೋ ಇಂಜೆಕ್ಷನ್ ಗುಳಿಗೆ ಮಾಡ್ಕೊಂಡು ಬಂದ ಅದು ಏನು ಆರಾಮ್ ಅನ್ನಿಸ್ಲಿಲ್ಲ ಹಿಂಗ ಒಂದು ವಾರ ಹೊತ್ತು ಇವಾಗ ಏನು ಉಪಚಾರ ಮಾಡಿದ್ರು ಆಗಲಿಲ್ಲ ಅವಾಗ ದೊಡ್ಡ ಹಾಸ್ಪಿಟ್ಲಿಗೆ ಹೋದ ದೊಡ್ಡ ಹಾಸ್ಪಿಟ್ಲಿಗೆ ಹೋದಾಗ ಏನಂತಂದ್ರು ಡಾಕ್ಟರ್ ಹೇಳಿದ್ರು ನೋಡ್ರಿ ಇದು ಏನಪ್ಪಾ ತಳಿ ತನಕ ಇದನ್ನ ಕಾಲ್ ಕತ್ತರಿಸಬೇಕು ಇಲ್ಲ ಅಂದ್ರೆ ನೀವು ಉಳಿದಲ್ಲ ಅಂದ್ರ ಇವ ಏನಂದ ಅದನ್ನ ಕಾಲ್ ಕತ್ತರಿಸಿದ್ರೆ ನನ್ನ ಜೀವನ ಬರಕ್ ಹತ್ತರಿಸಬೇಡ ಅಲ್ಲೇ ಇರ್ಲಿಲ್ಲ ಅಲ್ಲೇ ಇರ್ಲಿ ಅಂದಾಗ ಎರಡ್ಮಾರ ಬಿಡತ್ಲೇ ಅದು ಅಲ್ಲಿರುವಂತ ಒಂದು ವಿಷಯ ಇನ್ನೂ ಮ್ಯಾಲೆ ಏರಿ ಬಿಡ್ತು ಪೂರ ಶರೀರ ತಗೊಂತದ ಏನು ಆಲೋಚನೆ ಬಂತಂದ್ರ ನಾನು ಅಲ್ಲೇನು ಸೂಚಿ ಸೂಚಿ ಬಂದಿದ್ನಲ್ಲ ಅವ್ರಿಗೆ ಅದರ ಒಂದು ಪರಿಣಾಮನ ಇದು ಅಂತ ಜ್ಞಾನ ಅವಾಗ ಆದ್ರೆ ಏನ್ ಪ್ರಯೋಜನ ಟೈಮು ಮೀರ್ ನಾವು ಮರಣ ಬಿಟ್ಟೆ ಮರಣಂತೂ ಶತಸಿದ್ದರಡು ಮೂರು ಸತ್ ಹೋದ ಹಿಂಗ ಅಂತ ಅವ್ರಿಗೆ ಟೈಪ್ ನಾವು ದ್ರೋಹ ಮಾಡಿದ್ರೆ ಇಂತ ಘೋರ ಪರಿಣಾಮ ಎದುರಿಸಬೇಕಾಗತ್ತ ಇನ್ನೊಂದನು ಉದಾಹರಣೆ ಐತೆ ಇನ್ನೊಬ್ಬ ಅವನ ಈ ಬಾಳೆಹಣ್ಣೆ ಇರ್ತಾವಲ್ಲ ಈ ಬಾಳೆಹಣ್ಣಿಗೆ ಒಬ್ಬ ಹಾವಾರ ಅವನ ಹತ್ರ ಹಾ ಒಂದು ವಿಷ ತಗಿಸಿದ್ದು ಆ ವಿಷನ ಅದಕ್ಕೆ ಸೂಜಿಲೆ ಅದ್ರಾಗ ಬಿಟ್ಟಿದ್ದ ಸಿ ಜಿಲ್ಲೆ ಬಿಟ್ಟಿದ್ನೋ ಸಿಪ್ಪಿ ಸುಲ ತೆಗೆದು ಅದಕ್ಕೆ ಮಾಡಿ ಹೆಂಗೆ ಮದುವೆ ಹಂಗೆ ಮಾಡ್ಕೊಂಡು ಬಂದು ಈವನ್ನ ನೋಡೋ ಹೆಂಗೆ ಮಾಡ್ತೀನಿ ಅಂತೇಳಿ ಮಂದಿ ಎಲ್ಲರ ಅವ್ರು ಯಾವ್ದು ಕುಂತಾರಪ್ಪ ಅಂತಂದ್ಮ್ಯಾಗ ಅವ್ರು ಏನೇನೋ ತಂತಂಗ ಬ್ಯಾಗ್ ತುರುಕ್ತಿದ್ರು ಏನನ್ನ ತಿನ್ನು ಇವನ ನಾನು ತಂದಿನಿ ಅಂತೇಳಿ ಬಟ್ ಭಕ್ತನಗತ್ತೆ ಒಂದು ಹೂವಿನ ಮೇಲೆ ಕೊಳಗೆ ಹಾಕಿ ಬಾಳೆಹಣ್ಣು ಮಂದಿರು ಸುಲ್ದಂಗೆ ಮಾಡಿ ಅದನ್ನು ಅವ್ರು ಬಾಯ್ಗೆಟ್ಟ ಆ ಹುಷ್ಯದ ಬಾಳೆಹಣ್ಣು ತಿಂದ ನುಂಗಿದ್ರು ಅವ್ರು ತಿಂದ ನುಂಗಿದ್ರು ನುಂಗಿದ ಮೇಲೆ ಇವ ಏನು ವಿಚಾರ ಮಾಡಿದ ಇನ್ನೊಂದ್ ಐದತ್ತು ನಿಮಿಷನಾಗ ಇವ ಒದ್ದಾಡಿದಾಯ್ತನ ಇಲ್ಲ ಇವನು ಬಂಡವಾಳ ಫಾರದ್ ಬೀಳತ್ತೀವ ಅಂತೇಳಿ ಅನ್ಕೊಂತ ಮನೆ ಮುಟ್ಟಿದ ಮನಿ ಮುಟ್ಟಿದ ಮನಿ ಒಳಗೆ ಹೋಗ್ಬೇಕನ್ನು ಇವನ ಮನೆ ಸುತ್ತಾರದ ಮಂದಿ ಕುಡ್ಯಾರ ಇದೇನು ನಮ್ಮ ಮನೆ ಮುಂದೆ ಇಷ್ಟಕ್ಕೆ ಮಂದಿ ಕುಡ್ಯಾರ ವಿಚಾರ ಮಾಡಿದ ಅವನಿಗ ಒಬ್ಬೇಕೇ ಮಗಳ ಆ ಮಗಳಿಗೆ ಹಾವು ಕಳದ್ರ ಹಂಗ ಬಾಯಕ್ ಬುರ್ಗ್ ಹಂಗೆ ಬುರ್ಗ ಬಂದು ಅಲ್ಲಿ ನೋಡಿದ ಇದು ಬುರ್ಗ್ ಯಾಕೆ ಬರಕತೈತಿ ಅಂದ್ರೆ ಹಾವು ಕಡದತಿ ಅಂದ್ರ ನಾನಾ ನಮ್ಮನೆ ಮಾತಾಡ್ತಿರತ್ತ ಹಾವು ಮತ್ತೆ ಕಲಿ ಇರಬೇಕು ಇಲ್ಲ ಮತ್ ಕಲೀನೂ ಇಲ್ಲ ಮತ್ತೆ ಹಾವು ಹಂಗ ಬುರ್ಗ್ ಹೆಂಗ ಬರತದ ಬಹುಶಃ ಇನ್ ರೋಗ ಬಂದಿರ್ಬೇಕು ಏನೇನೋ ಏನೇನೋ ಹೇಳ್ತಿದ್ರು ಇವಾಗ ಏನ್ ವಿಚಾರ ಬಂತಂದ್ರ ಇದು ಹಾವು ಕಡಕೇತಿ ನಾನು ಅಲ್ಲಿ ಕೊಟ್ಟ ಬಂದೇನದ ಅದರ ವಿಷಯನ ಇದೆ ಅದರದ ಬಂದ ಓಡಿ ಬಂದು ಅವ್ರು ಕುಂತಿದ್ರು ಬಂದ ಕಾಲಿಗೆ ಬಿದ್ದ ನನ್ನ ತಪ್ಪೈತಿ ಹಂಗ ಹಿಂಗ ಅಂತ ಏನು ಹೇಳಿದ್ರು ಎಲ್ಲ ಕೇಳ್ಕೊಳಕ ಅವ್ರಂತೂ ಇವನು ತಿರುಗಿ ನೋಡ್ಲೇನೂ ಇಲ್ಲ ಅವ್ರು ಫಸ್ಟ್ ಬಂದು ಇವಾಗ ಬಾಳೆಹಣ್ಣು ತಿರ್ಸ್ಕೊಂಡ್ಬಂದು ಹೆಂಗ ಕುಂತಿದ್ರೆ ಈಗ ಹಂಗೆ ಕುಂತಿದ್ರು ಅವರು ಅವ್ರು ಏನೂ ಆಗಲಿಲ್ಲ ಏನೂ ಮಾತಾಡಲಿಲ್ಲ ಇವಾಗ ಯಾವುದೋ ರೆಸ್ಪಾನ್ಸ್ ಕೊಡ್ಲಿಲ್ಲ ಕಣ್ಣು ಹಂಗೆ ನೆಟ್ರೆ ಅಷ್ಟೇ ಇದ್ರು ಯಾರ ಕಡೆನು ನೋಡ್ತಿದ್ದಿಲ್ಲ ಮುಂದೆ ಸುತ್ತ ಇದ್ದಾರಲ್ಲ ಜನ ಅವ್ರು ಕೇಳಿದ್ರು ಏನ್ ತಪ್ಪು ಮಾಡಿದಿ ಏನ್ ದ್ರೋಹ ಮಾಡಿದಿ ಯಾವುದಕ್ಕೆ ಹೆಂಗೈತೆ ಬಿದ್ದು ಉಳ್ಳಾಡಕತ್ತಿ ಅಂದ್ರೆ ಇವಾಗ ಅಂತ ಕಣ್ಣೀರು ವಾರಿಸ್ ಅಂತ ನಾನು ಮೊಳಗ ಅಂತ ಏನು ಅನ್ನಕತ್ತಿದ್ದ ಇನ್ನ ಏನ್ ದ್ರೋಹ ಮಾಡೀನಿ ಅಂತ ಏನಾರ ಮಂದಿ ಮುಂದೆ ಹೇಳ್ಬಿಟ್ರ ಕೂಡ ಬೆಳಿತಾರ ಅವ ಅದಕ್ಕೆ ಅವ ಏನೂ ಹೇಳಲಿಲ್ಲ ಇನ್ನು ಹೇಳಿದ್ರೆ ಬಡ್ತು ಬಿಡ್ತಾವ ಯಾವ್ದು ಕಣ್ಣೀರು ಮನೆಗೆ ಬಂದ ನಾನು ತಪ್ಪೇತಿ ಅಂತ ಹೇಳಿ ಪ್ರಾಯಶೀತ ಆತ ಮನೆಗೆ ಬರೋತ್ಲೇನ ಅವನ ಮಗಳ ಎದ್ದು ಕುಂತ ಮಂದಿ ಕೈ ಕಾಲ್ಸಿ ಕಟ್ಟತಿದ್ರ ಆಮ್ಯಾಗ ಆರಾಮಾಗಿತ್ತು ಅವರ ಮೈಮೇ ಹೆಂಗಿರ್ತ ಅಂದ್ರೆ ಈ ಲೆಕ್ಕದಾಗ ಇರ್ತಾರ ಅದ್ ಹೆಂಗಂದ್ರ ಒಬ್ಬ ಸಾಧಕನಿಗೆ ಒಬ್ಬ ಮಹಾತ್ಮನಿಗೆ ಒಬ್ಬ ಯೋಗಿಗೆ ನಾವಿವತ್ ಏನೋ ಕೆಟ್ಟದ್ದು ಮಾಡಿದೀವಿ ಅಂದ್ರೆ ಅದು ಕೆಟ್ಟದ ನಮ್ಗೆ ರಿಟರ್ನ್ ಬರ್ಬೇಕಾದ್ರ ಸ್ವಲ್ಪ ತಿಂಗಳು ಹಿಡೀತ ಸ್ವಲ್ಪ ಒರ್ಸಿ ಹಿಡಿತಾವ ಅದ್ ಹೆಂಗಂದ್ರ ಅವನ ಸಾಧನೆ ತೀವ್ರಗತಿಯಿಂದ ಇತ್ತು ಆ ನಾವು ಒಳ್ಳೇದು ಕೆಟ್ಟದ್ದು ಮಾಡಿದರ ಫಲಿತಾಂಶ ತೀವ್ರಗತಿಯಿಂದ ಬರ್ತಾ ಅವನ ಸಾಧನೆ ಸ್ವಲ್ಪ ಮಧ್ಯಮ ಇದ್ರ ನಾವು ಅವನ ಒಳ್ಳೇದು ಮಾಡಿರಲಿ ಕೆಟ್ಟದ್ದು ಮಾಡಿರ್ಲಿ ಅದರ ಪರಿಣಾಮ ನಮಗೆ ಬರ್ಬೇಕಾದ್ರೆ ಸ್ವಲ್ಪ ಮಧ್ಯಮಗತಿಯಿಂದ ಬರುತ್ತ ಅವನ ಸಾಧನೆ ಇನ್ನೂ ಕನಿಷ್ಠ ಇತ್ತು ಅಂದ್ರ ಅವನ ನಾವು ಒಳ್ಳೇದು ಕೆಟ್ಟದ್ದು ಮಾಡಿದರ ಪರಿಣಾಮ ಸ್ವಲ್ಪ ನಿಧಾನವಾಗಿ ಬರುತ್ತ ಬರುದಂತ ಶ ಬರುವಂತ ಪ್ರಮಾಣ ಅಂದ್ರೆ ಅವನ ಸಾಧನೆ ಮಾಡಿದ್ರ ಲೆಕ್ಕದಾಗ ಬರ್ತದ ಅವನು ಅತಿ ಎತ್ತರ ಮಟ್ಟ ಸಾಧನೆ ಮಾಡಿದ್ದ ಹೈಸ್ಪೀಡ್ನಾಗ ಆಗಿಂದಾಗ ಅವರ ಎಲ್ಲ ಮೀರಿದವ್ರು ಅವರು ಅಲ್ಲಿ ಕೊಟ್ಟು ಬರುದ್ಲೇ ಇಲ್ಲಿ ಚಲುವಾಗೈತೆ ಇನ್ನು ಸ್ವಲ್ಪ ಸಾಧನೆ ಕಡಿಮೆ ಇತ್ತ ಮತ್ತೆ ಅದ್ರ ಪ್ರಮಾಣ ಬೇರೆ ಬೇರೆ ಹಿಂಗಂತ ಸಿದ್ಧಾಂತ ಕರ್ಮ ಸಿದ್ಧಾಂತ ಪುರಾಣಗಳು ಹೇಳ್ತಾವ್ ಅವರ ಮೈಮೇ ಹಿಂಗಿರುತ್ತ ಯೋಗಿಕ್ಕಿಂತ ದೊಡ್ಡವನವನು ಹೌದು ತರ ಹೌದೂತು ಅಂದ್ರೆ ಈಗ ಸರ್ ನಮಗೆ ಗೊತ್ತಿರೋದು ಯಾವುದೋ ಒಂದು ದೈವಶಕ್ತಿ ಅವ್ರ ಮುಖಾಂತರ ಇದು ಮಾಡುತ್ತಾ ಇಲ್ಲ ದೈವ ಶಕ್ತಿನ ಅವರು ಪಡ್ಕೊಂಡಿರ್ತಾರೆ ಅವರು ಅಂತ ನಾವು ಏನಕ್ಕೆ ಕರಿಬೇಕು ಅವ್ರನ್ನ ಅವಧೂತ ಅಂದ್ರೆ ಅವ್ರ ದೈವ ಶಕ್ತಿ ಅವರಲ್ಲಿ ಏನೋ ಬಂದಿರುತ್ತ ಅಥವಾ ಇನ್ನೇನೋ ಅಂತಲ್ಲ ಅವನ ದೈವಾಗ ಓಹ್ ಅವನ ಇನ್ನು ಯಾವ ದೇವ್ರು ಬಂದ್ರು ಅವಾಗ ಶರಣ ಅನ್ಬೋಬೇಕು ಸ್ವತಃ ಕೈಲಾಸ್ ಶಿವನ ಇಳಿದು ಬಂದು ಅವನ ಮುಂದೆ ಬಂದ್ರು ಶಿವನ ಈ ನಮಸ್ಕಾರ ಮಾಡಿ ಮುಂದ್ಕೋಬೇಕ ಅಂದ್ರೆ ಇವರೇ ದೇವರಾಗಿರ್ತಾರೆ ಶಿವನಕ್ಕಿಂತ ಹೆತ್ತವರು ಈ ಒಂದು ಮಾತು ಬರ್ತೈತಲ್ಲ ಈ ನಮ್ಮ ಇದರೊಳಗೆ ಲಿಂಗಾಯತ ಇದರೊಳಗೆ ಬಸವಣ್ಣನವರ ಕಾಲಕ್ಕೆ ಬಂದ ಮಾತು ಶಿವನಕ್ಕಿಂತ ಶಿವಶರಣರ ಹೆಚ್ಚಿನರು ಅಂತ ಹೌದು ಇಲ್ಲಿ ಹೆಚ್ಚಿನಾರ ಯಾರಪ್ಪ ಅಂದ್ರೆ ಶಿವಶರಣರ ಹೆಚ್ಚಿನರು ಶಿವ ಯಾತ್ತಲ್ಲ ಶಿವನ್ಕಿಂತ ಶಿವಶರಣರ ಹೆಚ್ಚಿನರು ಅಂತ ಯಾಕಂದ್ರೆ ಇವರು ಆ ಸಾಧನೆ ಮಾಡಿರ್ತರ ಇಲ್ಲಿ ಮತ್ತೆ ಇನ್ನೊಂದು ಆರ್ ತಿಂಗು ಬರುತ್ತಾ ಶಿವ ಶಿವಶರಣ ಹೇಳ್ದಂಗೆ ಕೇಳ್ತಿರ್ತಾನೆ ಮತ್ತೆ ಇವ್ರು ಹೇಳ್ದಂಗೆ ಅವ್ರು ಕೇಳ್ತಾನ ಮತ್ತೆ ಇವನ್ಕಿಂತ ಅವ್ರು ಹೆಚ್ಚ ಆದ್ರಲ್ಲ ಹಿಂಗೂ ಬರ್ತೈತಿ ಭಕ್ತರ ಲೆಕ್ಕಕ್ಕೂ ಹೋದ್ರೆ ಇನ್ನು ಯೋಗಿ ಲೆಕ್ಕಕ್ಕೆ ಹೋದನಪ್ಪ ಅಂದ್ರೆ ಆ ಶಿವ ಏನು ಮಾಡ್ಯ ಆ ಯೋಗಿ ಇವನು ಮಾಡಿರ್ತಾನೆ ಆವಾಗ ಶಿವ ಅವನು ಏಕಾಕಾರ ಹೆಚ್ಚಂದ್ರೂ ಅಡ್ಡಿ ಇಲ್ಲ ಈ ಒಂದು ಅರ್ಥ ಬರ್ತದ ಸೊ ಇವು ಯಾವುದೋ ಥರದ್ದು ವಿಶೇಷ ಯೋಗಿಕ್ಕಿಂತ ದೊಡ್ಡವರವರು ಹ್ಞೂ ಹ್ಞೂ ಸೊ ಈಗಲೂ ನಮ್ಮಲ್ಲಿ ಇದ್ದಾರೆ ಕಡಿಮೆ ಇದ್ದಾರೆ ಇದರ ಇರಲಿಲ್ಲ ಅಂದ್ರೆ ಸೂರ್ಯ ಇವ್ ಯಾಕ ಎಲ್ಲ ಬಂದ್ ಆಗಿ ಹೋಗತ್ತೆ ಅಂತವ್ರ ಅದರ ಅಂತ ಹೇಳಿ ಎಂದ ಯೋಗಿಗಳೆಲ್ಲ ಕೇಳಿದ್ರಿ ನನಗೂ ಕೆಲವೊಂದಿಷ್ಟು ಜನ ಪರಿಚಯ ಇದ್ದವ್ರದ್ದು ನಾನು ನೋಡಿ ಬಂದವರು ಕೆಲವೊಂದಿಷ್ಟು ಅನುಭವ ಹೇಳಿದ್ರು ಮತ್ತೆ ಇನ್ನೂ ಕೆಲವೊಂದಿಷ್ಟು ಜನ ಬೇರೆ ಬೇರೆ ಕಡೆ ನೋಡಿದ್ ನಾನು ಅಂತವ್ರ ಅದರ ಆದ್ರೆ ಅವ್ರು ಜನಸಂಪರ್ಕದೊಳಗ ಜನಸಾಮಾನ್ಯ ನಡುವೆ ಕಡಿಮೆ ಕಡಿಮೆ ಅಕಸ್ಮಾತ್ ಇದ್ರು ಅವ್ರು ತಮ್ಮದಾದಂಥ ವಿಚಾರದಾಗ ಇರ್ತಾರೆ ಈ ಇಲ್ಲಿವರೆಗೂ ನಾನು ಹೇಳಿದ್ರು ಅದೇ ಒಂದು ಲೆಕ್ಕದೊಳಗಿದ್ದ ಹೆಚ್ಚಾಗಿ ಜನಸಂಪರ್ಕದೊಳಗಿರುವಂತವ್ರು ಜನರ ಒಡನಾಟದೊಳಗಿರುವಂತವ್ರು ಅವ್ರು ಇರ್ತಾರೆ ಅಂದ್ರೆ ಅವರು ಒಂದು ಮಾನಸಿಕ ಒಂದು ಮಟ್ಟ ಇವರು ಒಂದು ಮಾನಸಿಕ ಮಟ್ಟ ಒಂದೇ ಆಗಿದ್ದಾಗ ಅವರು ಅವ್ರು ಹೊಂದಾಣಿಕೆ ಇರ್ತಾರೆ ಈ ಕೆಲವರು ಈ ಕೆಲವು ಪ್ರೋಗ್ರಾಮ್ಗಳನ್ನು ಮಾಡ್ತಾರೆ ಇನ್ನು ಕೆಲವೊಬ್ರು ಇನ್ನು ಯಾರ್ಯಾರುಗಳನ್ನು ಅವರು ಏನೈತಿ ಕೂಡಿ ವ್ಯವಹಾರಗಳನ್ನು ಮಾಡ್ತಿರ್ತಾರೆ ಮಠಾಧೀಶರಾಗಿರ್ಬೋದು ಮತ್ತೊಬ್ಬರ ಇರ್ಬೋದು ರಾಜಕಾರಣಿಗಳಿರ್ಬೋದು ಇನ್ನೊಬ್ರು ಇರ್ಬೋದು ಅವರು ಅವ್ರ ಕೂಡ್ಕೊಂಡು ವ್ಯವಹಾರ ಮಾಡ್ತಾರೆ ಅಂದ್ರೆ ಅವರ ಮಾನಸಿಕ ಮಟ್ಟ ಇವ್ರ ಮಾನಸಿಕ ಮಟ್ಟ ಒಂದೇ ಇರುತ್ತೆ ವೇಷ ಮಾತ್ರ ಬದ್ಲಿ ಅಷ್ಟ ಇವರು ಅವ್ರನ್ನ ಕಾಣ್ರಿ ಇವ್ರಿಗೆ ನಡೆಯಂಗಿಲ್ಲ ಅವ್ರನ್ನ ಬಿಟ್ಟು ಇವರು ದೂರ ಅಂದ್ರೆ ಅವರು ಒಂದು ಮಾನಸಿಕ ಮಟ್ಟ ಇವ್ರದ್ದು ಬೇರೆ ಬೇರೆ ಇರುತ್ತ ಬೇರೆ ಬೇರೆ ಇದ್ದ ಕಾರಣಕ್ಕೆ ಅವನು ಬೇರೆ ಇರ್ಬೇಕಂತಿರ್ತಾನೆ ಒಂದೇ ಆಗಿತ್ತಂದ್ರೆ ಅದಕ್ಕೆ ಕೂಡ್ತಾನೆ ಹಿಂಗೆ ಬರ್ತದೆ ಅಂದರೆ ಒಂದು ಹೆಚ್ಚಾಗಿ ಸಮಾಜದಿಂದ ಒಂದು ಸಮಾಜದ ಒಡನಾಟದಿಂದ ಜನರಿಂದ ಸ್ವಲ್ಪ ದೂರ ಅಂದ್ರೆ ಅವ್ರು ಹೆಂಗೆ ಹೆಂಗೆ ದೂರ ಇರ್ತಾರೆ ಹಂಗೆ ದೈವತ್ವ ಅವರಲ್ಲಿ ಹೆಚ್ಚಿರ್ತಾರೆ ಈಗಾಗಲೇ ಹೇಳಿದ್ನಲ್ಲ ನಿಮ್ಗೆ ಜನರು ಅವರಲ್ಲಿ ಏನಾದರೂ ಯಾರಾದರೂ ಬಂದ್ರೆ ಈಗ ನಾವು ನಾಯಿ ಬೇಕೋ ಬಂದ್ರೆ ಹೆಂಗೆ ಓಡಿಸ್ತೀವಿ ಹಿಂಗೆ ಓಡಿಸ್ಬಿಡ್ತಾರೆ ಅವರು ಹಂಗೆ ಓಡಿಸ್ತಾರೆ ಅಂದ್ರೆ ಅವ್ರ ಲೆಕ್ಕದೊಳಗೆ ಈ ಮನುಷ್ಯರು ಅನ್ನುವಂಥವ್ರು ಒಂದು ಲೆಕ್ಕಕ್ಕೆ ಪ್ರಾಣಿ ಅಂತಾನೆ ಆತಲ್ಲ ಮತ್ತೆ ಈ ಟೈಪ್ ಇರುವಂಥವ್ರು ಆಧ್ಯಾತ್ಮಿಕವಾಗಿ ಎತ್ತರ ಮಟ್ಟಕ್ಕೆ ಅವರು ಅವ್ರ ಇಚ್ಛೆ ಬಂದ್ರೆ ಜನರನ್ನು ಕೂಡಬಹುದು ಇಲ್ಲ ನಾವು ಹಿಂಗೆ ಇರ್ತೀವಿ ಅಂದ್ರೆ ಅವ್ರನ್ನ ಯಾರು ಪ್ರಶ್ನೆ ಮಾಡುವಂಗಿಲ್ಲ ಅದು ಅವ್ರ ಇಚ್ಛೆ ಈ ಟೈಪ್ ಬರ್ತಾರೆ ಅವರು ಯೋಗಿಗಳು ಮಹಾತ್ಮರು ಸಿದ್ಧ ಪುರುಷರು ಹಿಂಗೆ ಹಿಂಗೆ ಬರ್ತಾರೆ ಮತ್ತೆ ಅದ್ರೊಳಗೆ ಮಾಂತ್ರಿಕರು ಬರ್ತಾರೆ ಅವರು ಬೇರೆ ಸೊ ಅಂದ್ರೆ ಜನಸಾಮಾನ್ಯರು ಕೂಡ ಅವರೆಲ್ಲ ಕೂಡ್ತಿರ್ತಾರೆ ಜನಸಾಮಾನ್ಯರಿಗಿಂತ ಸ್ವಲ್ಪ ಮಟ್ಟಿಗೆ ಶಕ್ತಿ ಇರ್ತಾವ ಅವರಲ್ಲಿ ಆ ಶಕ್ತಿಯನ್ನು ಇವ್ರ ಮೇಲೆ ಒಳ್ಳೇದಕ್ಕೂ ಕೆಟ್ಟದ ಬಳಕೆ ಮಾಡ್ಕೊಂಡು ಅವ್ರ ಜೀವನ ನಡೆಸ್ತಿರ್ತಾರ ಮಾಂತ್ರಿಕರಂದ್ರೆ ಯೋಗಿ ಲೆಕ್ಕ ಪುರುಷ ಲೆಕ್ಕ ಬರಂಗಿಲ್ಲ ಅವರು ಬರಂಗಿಲ್ಲ ಅವರು ಜನರಿಂದ ದೂರ ಇರ್ಬೇಕಂತಾರೆ ಅವರಲ್ಲಿ ಒಳ್ಳೆ ವಿಚಾರಗಳಿರ್ತಾವ ಇನ್ನೊಬ್ಬರಿಗೆ ನಾವು ಒಳ್ಳೇದು ಮಾಡೋದು ಕೆಟ್ಟದ್ದಂತ ಮಾಡಂಗಿಲ್ಲ ಅವರು ಆದ್ರೆ ಮಾಂತ್ರಿಕರ ಹಂಗಲ್ಲ ಪ್ರಸಂಗ ಅಂದ್ರೆ ಅವ್ರು ಎಲ್ಲನೂ ಮಾಡ್ತಾರ ಎರಡು ಎರಡು ಅವರಲ್ಲಿ ಮತ್ತೆ ಅದ್ರ ತಕ್ಕಂತ ಕರ್ಮದ ಫಲನೂ ಮುಂದಿರುತ್ತೆ